ಅಲ್ಲಪ್ಪ, ಎಲ್ಲಾರು ಅಲ್ಲಿ ಇಲ್ಲಿ ಅಂದ್ರೆ ಇಲ್ಲಿ ಗ್ರೇಡ್ 2 ಇಲ್ಲ, ಸ್ಪೆಷಲ್ ತಹಶೀಲ್ದಾರ್ ಇಲ್ಲ, ಈ ತಹಶೀಲ್ದಾರರು ಇಲ್ಲ. ಹಾಗಾದ್ರೆ ಯಾರು ಈ ಕಚೇರಿ ನೋಡೋರು ಯಾರು? ಯಾರು ಹಾಗಾದ್ರೆ ಈಗ ಇರೋರ್ ಪೈಕಿ ಯಾರು ಮುಖ್ಯಸ್ಥರು? ನೀವೇನಾ ಈಗ ಡೆಪ್ಟಿ? ನೀವು ಡೆಪ್ಟಿ tahsildar, ಸೆಕ್ಷನ್ ಹೆಡ್ ನೀವು?
ಹ್ಞೂ ಸರ್, SSY sir. ಇನ್ನೊಂದು RIT sir,
ಯಾವ ಸೆಕ್ಷನ್ ನೀವು? ಯಾವ ಸೆಕ್ಷನ್?
ನೆಮ್ಮದಿ ಕೇಂದ್ರ SSY.
SSY sir, ಸಾಮಾಜಿಕ ಭದ್ರತೆ.
ಸೊ ಹಾಗಾದ್ರೆ ಡೇ ಟು ಡೇ ನಿಮ್ದೇ ಇಲ್ಲಿ. ಇನ್ನೇನ್ ತಹಶೀಲ್ದಾರರು ಇಲ್ಲ, ಸ್ಪೆಷಲ್ ತಹಶೀಲ್ದಾರರು ಇಲ್ಲ, ಗ್ರೇಡ್ 2ನು ಇಲ್ಲ. ಗ್ರೇಡ್ 2 ಎಲ್ಲಿ ಹೋಗಿದ್ದಾರೆ ಹೋಗ್ಲಿ?
ಯಾವಾಗ್ಲೂ ಹಿಂಗೆ ಸರ್, ಈ ತಾಲೂಕ್ ಆಫೀಸಲ್ಲಿ ಬಂದು ಬಂದು ನಾವು ಹೋಗ್ತಾನೆ ಇರ್ತೀವಿ. ಆ ರೆಕಾರ್ಡ್ ರೂಮಲ್ಲಿ RTI ಹಾಕಿ 3-3 ತಿಂಗಳಾಗಿದೆ ಸರ್, ಒಂದು ಕೊಡ್ಲಿಲ್ಲ ಇನ್ನು.
ಇದು ಯಾವ ಅಕ್ಟೋಬರ್ದು ಶಿರಸ್ತೆದಾರರು ಸೆಪ್ಟೆಂಬರು ಆಗ್ತಾ ಇದ್ದೇನೆ. ನನ್ಗೆ ಗೌರವ ಕೊಟ್ಟು ಮಾತಾಡಿ. 9 ದಿನ ಆಗಿದೆ, ಅವರು ಕೆಲ್ಸಕ್ಕೆ ಬಂದಿಲ್ಲ, ಲೀವ್ ಲೆಟರ್ ಕೊಟ್ಟಿಲ್ಲ. ಆಬ್ಸೆಂಟ್ ಮಾರ್ಕ್ ಮಾಡೋದಕ್ಕೆ ನಿಮ್ಗೆ ಏನ್ ಅಡ್ಡಿ ಇದೆ? ಯಾವ ಕಾನೂನು ಅಡ್ಡಿ ಇದೆ ತೋರಿಸಿ. ಹಾಗಾದ್ರೆ ಯಾರು ಎಷ್ಟು ದಿನ ಬರ್ದೇ ಹೋದ್ರು ಅವ್ರದ್ದು ಅಟೆಂಡೆನ್ಸ್ ಮಾರ್ಕಿಂಗ್ ಆಗೋದಿಲ್ಲ ಅಂತ ತಮ್ಮ ಅರ್ಥ.
ಇಲ್ಲ ಸರ್, ಆಗಿದೆ.
ಮತ್ತೇನ್ ಹೇಳ್ತಾ ಇದ್ದೀರಾ ತಾವು?
ನೋಟಿಸ್ ಕೊಡಕ್ಕೆ ಹೇಳಿದ್ದೀವಿ ಸರ್.
ನಾನು ಸ್ವಲ್ಪ ಸಭ್ಯವಾಗಿ ನಡ್ಕೊಳ್ಳೋದಕ್ಕೆ ಬಹಳ ಪ್ರಯತ್ನ ಮಾಡ್ತಾ ಇದ್ದೀನಿ, ಪ್ರವೋಕ್ ಮಾಡಬೇಡಿ ನನ್ಗೆ. 9 ದಿನ ಮಾರ್ಕಿಂಗ್ ಆಗಿಲ್ಲ, ಯಾವ್ದಕ್ಕೆ ಕಾಯ್ತಾ ಇದ್ದೀರಿ ತಾವು? ಹೆಡ್ ಆಫ್ the section ಏನಕ್ಕೆ ಕಾಯ್ತಾ ಇದ್ದೀರಮ್ಮ? ಪ್ಲೀಸ್ ನನ್ಗೆ ಅರ್ಥ ಮಾಡಿಸಿ. ನನ್ಗೆ ಕಾನೂನು ಗೊತ್ತಿಲ್ಲದೆ ಇರ್ಬೋದು, ನಿಮ್ಮ ನಿಯಮ ಗೊತ್ತಿಲ್ಲದೆ ಇರ್ಬೋದು, ಅರ್ಥ ಮಾಡಿಸಿ ನನ್ಗೆ. ಹೇಳ್ತೀರಾ ದಯವಿಟ್ಟು ಸ್ವಲ್ಪ?
ಇಲ್ಲ ಸರ್, ಆಬ್ಸೆಂಟ್ ಹಾಕಿ ನೋಟಿಸ್ ಕೊಡಕ್ಕೆ ಹೇಳಿದ್ದೀವಿ.
ಆಬ್ಸೆಂಟ್ ಯಾಕೆ ಮಾರ್ಕ್ ಮಾಡಿಲ್ಲ ಅಂತ ಅಷ್ಟೇ ಕೇಳ್ತಾ ಇದ್ದೀನಿ ನಾನು. ಅನಾಥರೈಸ್ಡ್ ಆಬ್ಸೆಂಟು ಆಗಿದ್ದಾರೆ ಅವರು. ಅನಾಥರೈಸ್ಡ್ ಆಬ್ಸೆಂಟ್ ಆದ್ರೂ ಕೂಡ ಅವ್ರದ್ದು ಇವತ್ತು ಮಾರ್ಕ್ ಮಾಡಿಲ್ಲ ತಾವು. ಕಾರಣ ಏನು? ಯಾರು ಹೇಳೋರು ಕೇಳೋರು ಯಾರು ಇಲ್ಲ ತಮ್ಗೆ. ಬೇಕಾದ್ರೆ ಕಚೇರಿಗೆ ಬರ್ಬಹುದು, ಬೇಡದೆ ಇದ್ರೆ ಅವ್ರ ಮನೆಯಲ್ಲಿರ್ಬೋದು, ಅಥವಾ ಎಲ್ಲಿಗೆ ಹೋದ್ರು ಹೊರದೇಶಕ್ಕೆ ಹೋಗಿದ್ರು ಕೂಡ ಇಲ್ಲಿ ಏನು ಹೇಳೋರು ಕೇಳೋರು ಇಲ್ಲ. ಕರೆಕ್ಟಾ? ಕರೆಕ್ಟ್ ಏನಮ್ಮ? 9 ದಿನ ಅಂದ್ರೆ ಆಕ್ಚುಲಿ ಅವರು 18ನೇ ತಾರೀಕಿಂದ ಬಂದಿಲ್ಲ ಕೆಲ್ಸಕ್ಕೆ. ಇವತ್ತು ನಾವು 30ನೇ ತಾರೀಕಲ್ಲಿ ಇದೀವಿ, ಕರೆಕ್ಟಾ? 18ರಿಂದ 30 ಅಂದ್ರೆ 12 ದಿನದಿಂದ ಅವರು ನಿಮ್ಗೆ ಬರೋದಿಲ್ಲ ಅಂತ ಹೇಳೂ ಇಲ್ಲ, ಪತ್ರನೂ ಕಳಿಸಿಲ್ಲ, ಕಮ್ಯುನಿಕೇಶನ್ ಇಲ್ಲ. ಹೋಗ್ಲಿ, ಅವರ ಜೀವ ಚೆನ್ನಾಗಿದೆ ಅಂತ ಅಷ್ಟಾದ್ರೂ ಖಾತ್ರಿ ಪಡಿಸ್ಕೊಂಡಿದ್ದೀರಾ?
ಸಾಹೇಬ್ರಿಗೆ ಫೋನ್ ಮಾಡಿ ಹಾಸ್ಪಿಟ್ಲಲ್ಲಿ ಅದೆಲ್ಲೋ ಇದ್ದೀನಿ, ಲೀವ್ ಲೆಟರ್ ಕಳಿಸ್ತೀನಿ ಅಂತ ಹೇಳಿದಾರಂತೆ ಸರ್ ಫೋನ್ ಮೆಸೇಜಲ್ಲಿ.
ಅವ್ರ
ಅದಕ್ಕೆ ಏನು ಹಂಗಾದ್ರೆ ಒಂದು ವ್ಯವಸ್ಥೆ ಇಲ್ಲ. ಒಂದು ಮೇಡಮ್, ಸ್ಯಾಲ್ರಿ ಅಲ್ಲ, ಯಾರು ಬೇಕಾದ್ರೆ ಕೆಲ್ಸಕ್ಕೆ ಬರ್ಬೋದು, ಬೇಡದೆ ಇದ್ರೆ ಬರ್ಬೇಕಾಗಿಲ್ಲ.
ಸ್ಯಾಲ್ರಿನೂ ಮಾಡಿಲ್ಲ ಸರ್ ಈ ತಿಂಗಳು.
ಹೋಗ್ಲಿ ಬಿಡು.
ಅದಕ್ಕೇನ್ ವ್ಯವಸ್ಥೆ ಇಲ್ಲ,
ಈಗ ತಪ್ಪಾಗಿದೆ,
ಹೇಳೋರ್ ಕೇಳೋರ್ ಯಾರು ಇಲ್ಲ.
ಅದು ಆಬ್ಸೆಂಟ್ ಆಗಬೇಕಾಗಿತ್ತು.
ಇವ್ರಿಗೆ ಇಲ್ಲಿ ಓವರ್ಡಿ ಅಂತ ಬರ್ದಿ ಸಕಾಲ. ಗ್ರೇಡ್ 2 ತಹಶೀಲ್ದಾರ್ ಯಾರು? ಶೇಖರ್ ಬಂದಿಲ್ವಾ? ಎಲ್ಲಿದ್ದಾರೆ? ಯಾಕೆ ಬಂದಿಲ್ಲ? ರಜಾದಲ್ಲಿದ್ದಾರಾ ಏನು? ಎಲ್ಲಿ ಅವ್ರದ್ದು ಅಟೆಂಡೆನ್ಸ್ ರಿಜಿಸ್ಟರ್ ಅಲ್ಲಿ ಏನ್ ಮಾರ್ಕ್ ಮಾಡಿದಾರಾ? ಇಲ್ಲಿ ಯಾರಿದಾರಪ್ಪ? ಏನಾಗಿದ್ದೀರಿ ನೀವು? ಯಾರು ಸ್ಪೆಷಲ್ ತಹಶೀಲ್ದಾರ್? ಇಲ್ಲ, ಶಿರಸ್ತೇದಾರ್ ನೀವೇ ಬರ್ತೀರ. ಏನು ಯಾವತ್ತು ಬಂದಿದ್ದಾರೆ ಆಫೀಸಿಗೆ? ಇದು ಆಫೀಸ್ ನೋಡಿದ್ರೆ ಏನು ಬರ್ತಾರ ಅನ್ನೋದೇ ಕಾಣ್ತಾ ಇಲ್ವಲ್ಲ.
ನಿನ್ನೆ ಕೇಸ್.
ಎಲ್ಲಪ್ಪ
ಸ್ವಲ್ಪ ನಡೀರಮ್ಮ, ಸ್ವಲ್ಪ ನಡೀರಮ್ಮ.
ಏನಿದು? ಹಾ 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 ಏನು ಈ ಆಫೀಸಲ್ಲಿ ಯಾವಾಗ ಬರ್ತಾರೆ, ಯಾವಾಗ ಹೋಗ್ತಾರೆ?
ಇಲ್ಲ ಸರ್, ಫೈಲ್ ಇಲ್ಲ, ನಿನ್ನೆ ಫೈಲ್ ಬಂದಿದೆ ಸರ್. ನಿನ್ನೆ ಎಲ್ಲ ಫೈಲ್ ಕ್ಲಿಯರ್ ಮಾಡಿದ್ವಿ.
ನಿನ್ನೆ ಬಂದಿದ್ದರು, ಅದಕ್ಕೆ ಖುಷಿ ಪಡ್ಬೇಕು ನಾವು. ಸೊ ನೆಕ್ಸ್ಟ್ ಈಗ ನಿನ್ನೆ ತಾನೇ ಬಂದು ಹೋಗಿದ್ದಾರೆ ಆಫೀಸ್ಗೆ. ಹಾ, ಅರ್ಥ ಆಯ್ತು. ನಿನ್ನೆ ಬಂದು ಹೋಗಿದ್ದಾರೆ ಅಂದ್ಮೇಲೆ ಇವತ್ತು ಬರ್ಬೇಕು ಅಂತ ಏನಿದೆ? ಎಲ್ಲ ದೀಪಾವಳಿ ರಾಜ್ಯೋತ್ಸವ ಎಲ್ಲ ಮುಗಿಸಿ ಬಂದ್ರೆ ಆಯ್ತು. ಯಾವ ಇವತ್ತು ಎಲ್ಲಿ ಹೋಗಿದ್ದಾರೆ ಅಂತ ಅವರು? ಯಾವ ಕೋರ್ಟ್ ತೋರಿಸಿ ಸರ್, ಏನಿದೆ ಅಂತ, ಯಾವ್ದಿದೆ ತೋರಿಸಿ. ಸುಮ್ಮನೆ ಕೋರ್ಟು ಅಂತೇಳಿ ಹೇಳೋದಕ್ಕೆ. ಮತ್ತೆ ಯಾರು ಇಲ್ಲಲ್ಲಮ್ಮ? ಎಲ್ಲಿ ಯಾರು ಗ್ರೇಡ್ 2 ಯಾಕೆ ಬಂದಿಲ್ಲ?
ಆ ಕಡೆ.
ತಹಶೀಲ್ದಾರ್ ಇದಾರಾ ಇಲ್ವಾ? ಎಲ್ಲಿ NGT ಇದೆ? ಎಲ್ರಿ ತಹಶೀಲ್ದಾರರು? ಊಟಕ್ಕೆ ಕೋರ್ಟಿಗೆ ಹೋಗಿರೋದಕ್ಕೆ ಏನಿದೆ ರೆಕಾರ್ಡ್? ಸರಿಯಪ್ಪ, ಅದಕ್ಕೆ ರೆಕಾರ್ಡ್ ಏನಿದೆ? ಆಯ್ತು, ಸ್ಪೆಷಲ್ ತಹಶೀಲ್ದಾರ್ ಯಾರು?
ಲ್ಯಾಂಡ್ ಗ್ರಾಬಿಂಗ್ ಕೋರ್ಟಲ್ಲಿ ಇದ್ದಾರೆ ಸರ್ ಫೈಲ್.
ಹಾಗಾದ್ರೆ ಇಲ್ಲಿ ಅಲ್ಲಪ್ಪ, ಎಲ್ಲಾರು ಅಲ್ಲಿ ಇಲ್ಲಿ ಅಂದ್ರೆ ಇಲ್ಲಿ ಗ್ರೇಡ್ 2 ಇಲ್ಲ, ಸ್ಪೆಷಲ್ ತಹಶೀಲ್ದಾರ್ ಇಲ್ಲ, ಈ ತಹಶೀಲ್ದಾರರು ಇಲ್ಲ. ಹಾಗಾದ್ರೆ ಯಾರು ಈ ಕಚೇರಿ ನೋಡೋರು ಯಾರು?
ಯಾರಾಗಾದ್ರೆ ಈಗ ಇರೋರ್ ಪೈಕಿ ಯಾರು ಮುಖ್ಯಸ್ಥರು? ನೀವೇನಾ ಈಗ ಡೆಪ್ಟಿ? ನೀವು deputy tahsildar, Section head ನೀವು?
ಹ್ಞೂ sir, SSY sir.
ಯಾವ ಸೆಕ್ಷನ್ ನೀವು?
RI sir.
ಯಾವ ಸೆಕ್ಷನ್?
ನೆಮ್ಮದಿ ಕೇಂದ್ರ SSY.
SSY sir. ಸಾಮಾಜಿಕ.
ಸೊ ಹಾಗಾದ್ರೆ ಡೇ ಟು ಡೇ ನಿಮ್ದೇ ಇಲ್ಲಿ. ಇನ್ನೇನ್ ತಹಶೀಲ್ದಾರರು ಇಲ್ಲ, ಸ್ಪೆಷಲ್ ತಹಶೀಲ್ದಾರರು ಇಲ್ಲ, ಗ್ರೇಡ್ 2ನು ಇಲ್ಲ. ಗ್ರೇಡ್ 2 ಎಲ್ಲಿ ಹೋಗಿದ್ದಾರೆ ಹೋಗ್ಲಿ?
ಯಾವಾಗ್ಲೂ ಹಿಂಗೆ ಸರ್, ಈ ತಾಲೂಕ್ ಆಫೀಸಲ್ಲಿ ಬಂದು ಬಂದು ನಾವು ಹೋಗ್ತಾನೆ ಇರ್ತೀವಿ. ಆ ರೆಕಾರ್ಡ್ ರೂಮಲ್ಲಿ RTI ಹಾಕಿ 3-3 ತಿಂಗಳಾಗಿದೆ ಸರ್, ಒಂದು ಕೊಡ್ಲಿಲ್ಲ ಇನ್ನು.
ಇದು ಯಾವ ಅಕ್ಟೋಬರ್ದು ಶಿರಸ್ತೆದಾರರು ಸೆಪ್ಟೆಂಬರು ಆಗ್ತಾ ಇದ್ದೇನೆ. ನನ್ಗೆ ಗೌರವ ಕೊಟ್ಟು ಮಾತಾಡಿ. 9 ದಿನ ಆಗಿದೆ, ಅವರು ಕೆಲ್ಸಕ್ಕೆ ಬಂದಿಲ್ಲ, ಲೀವ್ ಲೆಟರ್ ಕೊಟ್ಟಿಲ್ಲ. ಆಬ್ಸೆಂಟ್ ಮಾರ್ಕ್ ಮಾಡೋದಕ್ಕೆ ನಿಮ್ಗೆ ಏನ್ ಅಡ್ಡಿ ಇದೆ? ಯಾವ ಕಾನೂನು ಅಡ್ಡಿ ಇದೆ ತೋರಿಸಿ. ಹಾಗಾದ್ರೆ ಯಾರು ಎಷ್ಟು ದಿನ ಬರ್ದೇ ಹೋದ್ರು ಅವ್ರದ್ದು ಅಟೆಂಡೆನ್ಸ್ ಮಾರ್ಕಿಂಗ್ ಆಗೋದಿಲ್ಲ ಅಂತ ತಮ್ಮ ಅರ್ಥ.
ಇಲ್ಲ ಸರ್, ಆಗಿದೆ.
ಮತ್ತೇನ್ ಹೇಳ್ತಾ ಇದ್ದೀರಾ ತಾವು?
ನೋಟಿಸ್ ಕೊಡಕ್ಕೆ ಹೇಳಿದ್ದೀನಿ.
ನಾನು ಸ್ವಲ್ಪ ಸಭ್ಯವಾಗಿ ನಡ್ಕೊಳ್ಳೋದಕ್ಕೆ ಬಹಳ ಪ್ರಯತ್ನ ಮಾಡ್ತಾ ಇದ್ದೀನಿ. ಪ್ರವೋಕ್ ಮಾಡಬೇಡಿ ನನ್ಗೆ. 9 ದಿನ ಮಾರ್ಕಿಂಗ್ ಆಗಿಲ್ಲ, ಯಾವ್ದಕ್ಕೆ ಕಾಯ್ತಾ ಇದ್ದೀರಿ ತಾವು? ಹೆಡ್ ಆಫ್ the section ಏನಕ್ಕೆ ಕಾಯ್ತಾ ಇದ್ದೀರಮ್ಮ? ಪ್ಲೀಸ್ ನನ್ಗೆ ಅರ್ಥ ಮಾಡಿಸಿ. ನನ್ಗೆ ಕಾನೂನು ಗೊತ್ತಿಲ್ಲದೆ ಇರ್ಬೋದು, ನಿಮ್ಮ ನಿಯಮ ಗೊತ್ತಿಲ್ಲದೆ ಇರ್ಬೋದು, ಅರ್ಥ ಮಾಡಿಸಿ ನನ್ಗೆ. ಹೇಳ್ತೀರಾ ದಯವಿಟ್ಟು ಸ್ವಲ್ಪ?
ಇಲ್ಲ ಸರ್, ಆಬ್ಸೆಂಟ್ ಹಾಕಿ ನೋಟಿಸ್ ಕೊಡಕ್ಕೆ ಹೇಳಿದ್ದೀನಿ.
ಆಬ್ಸೆಂಟ್ ಯಾಕೆ ಮಾರ್ಕ್ ಮಾಡಿಲ್ಲ ಅಂತ ಅಷ್ಟೇ ಕೇಳ್ತಾ ಇದ್ದೀನಿ ನಾನು. ಅನಾಥರೈಸ್ಡ್ ಆಬ್ಸೆಂಟು ಆಗಿದ್ದಾರೆ ಅವರು. ಅನಾಥರೈಸ್ಡ್ ಆಬ್ಸೆಂಟ್ ಆದ್ರೂ ಕೂಡ ಅವ್ರದ್ದು ಇವತ್ತು ಮಾರ್ಕ್ ಮಾಡಿಲ್ಲ ತಾವು. ಕಾರಣ ಏನು? ಯಾರು ಹೇಳೋರು ಕೇಳೋರು ಯಾರು ಇಲ್ಲ ತಮ್ಗೆ. ಬೇಕಾದ್ರೆ ಕಚೇರಿಗೆ ಬರ್ಬಹುದು, ಬೇಡದೆ ಇದ್ರೆ ಅವ್ರ ಮನೆಯಲ್ಲಿ ಇರ್ಬೋದು, ಅಥವಾ ಎಲ್ಲಿಗೆ ಹೋದ್ರು ಹೊರದೇಶಕ್ಕೆ ಹೋಗಿದ್ರು ಕೂಡ ಇಲ್ಲಿ ಏನು ಹೇಳೋರು ಕೇಳೋರು ಇಲ್ಲ. ಕರೆಕ್ಟಾ? ಕರೆಕ್ಟ್ ಏನಮ್ಮ? 9 ದಿನ ಅಂದ್ರೆ ಆಕ್ಚುಲಿ ಅವರು 18ನೇ ತಾರೀಕಿಂದ ಬಂದಿಲ್ಲ ಕೆಲ್ಸಕ್ಕೆ. ಇವತ್ತು ನಾವು 30ನೇ ತಾರೀಕಲ್ಲಿ ಇದೀವಿ, ಕರೆಕ್ಟಾ? 18ರಿಂದ 30 ಅಂದ್ರೆ 12 ದಿನದಿಂದ ಅವರು ನಿಮ್ಗೆ ಬರೋದಿಲ್ಲ ಅಂತ ಹೇಳೂ ಇಲ್ಲ, ಪತ್ರನೂ ಕಳಿಸಿಲ್ಲ, ಕಮ್ಯುನಿಕೇಶನ್ ಇಲ್ಲ. ಹೋಗ್ಲಿ, ಅವರ ಜೀವ ಚೆನ್ನಾಗಿದೆ ಅಂತ ಅಷ್ಟಾದ್ರೂ ಖಾತ್ರಿ ಪಡಿಸ್ಕೊಂಡಿದ್ದೀರಾ?
ಸಾಹೇಬ್ರಿಗೆ ಫೋನ್ ಮಾಡಿ ಹಾಸ್ಪಿಟ್ಲಲ್ಲಿ ಅದೆಲ್ಲೋ ಇದ್ದೀನಿ, ಲೀವ್ ಲೆಟರ್ ಕಳಿಸ್ತೀನಿ ಅಂತ ಹೇಳಿದಾರಂತೆ ಸರ್ ಫೋನ್ ಮೆಸೇಜಲ್ಲಿ.
ಅದಕ್ಕೆ ಏನು ಹಂಗಾದ್ರೆ ಒಂದು ವ್ಯವಸ್ಥೆ ಇಲ್ಲ.
ಅವ್ರ ಸ್ಯಾಲ್ರಿನೂ ಮಾಡಿಲ್ಲ ಸರ್ ಈ ತಿಂಗಳು.
ಒಂದು ಮೇಡಮ್, ಸ್ಯಾಲ್ರಿ ಅಲ್ಲ, ಯಾರು ಬೇಕಾದ್ರೆ ಕೆಲ್ಸಕ್ಕೆ ಬರ್ಬೋದು, ಬೇಡದೆ ಇದ್ರೆ ಬರ್ಬೇಕಾಗಿಲ್ಲ.